ಹಾಯ್, ಹಲೋ, ನಮಸ್ತೆ. Zee Kannada News ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಗೆದಷ್ಟು ಬಯಲಾಗ್ತಾ ಇದೆ ದರ್ಶನ್ ಅವರ ಕರಾಳ ಮುಖ. ಗೊತ್ತೇ ಇದೆ, ಹಲವಾರು ಬಾರಿ ಹೇಳ್ಕೊಂಡಿದ್ದಾರೆ ನಂಗೆ ಎರಡು ಮುಖ ಇದೆ, ನಾನು ಇನ್ನೂ ವಿಲನ್ ಆಗಿರಬೇಕು, ಇಷ್ಟು ದಿನ ಹೀರೋ ಆಗಿದ್ದು ಸಾಕು, ಹೀಗೆ ಹಲವಾರು ವಿಚಾರಗಳನ್ನ ಹೇಳ್ಕೊಂಡು ಇವತ್ತು ಕೊಲೆ ಆರೋಪದಲ್ಲಿ ಸದ್ಯ ಜೈಲ್ನಲ್ಲಿದ್ದಾರೆ. ನನ್ನ ಜೊತೆ ಅವ್ರ ಜೊತೆ ಕಳೆದಂತಹ, ಅವ್ರ ಜೊತೆ ಇದ್ದಂತಹ ನಿರ್ಮಾಪಕ ಉಮಾಪತಿ ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್, ತಾವು ಆರಾಮಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಸರ್, ಬಗೆದಷ್ಟು ಬಯಲಾಗ್ತಾ ಇದೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ನಾವೇನು ಕರಿತಾ ಇದ್ವಿ, ಅಭಿಮಾನಿಗಳ ಆರಾಧ್ಯ ದೈವ ಅಂತ ಕೂಡ ಅವ್ರನ್ನ ಎಲ್ಲ ಪೂಜೆ ಮಾಡ್ತಿದ್ರು. ಇವತ್ತು ಎಲ್ಲರೂ ಕೂಡ ಅಯ್ಯೋ ಅನ್ನೋ ಲೆವೆಲ್ಗೆ ಆಗ್ಬಿಟ್ಟಿದೆ. ಸೊ ನೀವು ಅವ್ರ ಜೊತೆ ಕಳೆದಂಥವ್ರು ಈ ಇನ್ಸಿಡೆಂಟ್ ಎಲ್ಲ ನೋಡ್ತಾ ಇರುವಾಗ ನಿಮ್ಗೆ ಏನು ಅನ್ಸುತ್ತೆ? ಒಂದು ಏನಪ್ಪ ಅಂತ ಹೇಳಿದ್ರೆ, ಮಾನಸಿಕವಾಗಿ ಏನಾದರೂ ಅವ್ರಿಗೆ ಮಾನಸ ಸಮಸ್ಯೆ ಇದೆಯಾ? ಅವರಲ್ಲಿ ಕ್ರೌರ್ಯ ಅನ್ನೋದು ಆವರಿಸ್ಬಿಟ್ಟಿದೆ, ಅವ್ರು ಮಾನಸಿಕವಾಗಿ ಸರಿ ಇದ್ದಾರಾ ಹೇಗೆ ಅಂತ ಹೇಳಿ.
ಅದ್ರ ಬಗ್ಗೆ ಡಾಕ್ಟ್ರುಗಳು ಯಾಕಂದರೆ ಮೆಡಿಕಲ್ ಚೆಕಪ್ ಮಾಡಿಸಿದಾರಲ್ಲ, ಅವ್ರು ಹೇಳಬೇಕಾಗ್ತದೆ. ನನಗೆ ಬಂದಿದ್ದ ಮಾಹಿತಿ ಪ್ರಕಾರ ಅವ್ರು ಆ್ಯಂಗ್ಸೈಟಿಯಿಂದ ಬಳಲ್ತಾ ಇದ್ರು ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇದೆ ಮೇಡಮ್.
ಹ್ಮ್ ಹ್ಮ್
ಆ್ಯಂಗ್ಸೈಟಿಗೆ ಮಾತ್ರೆ ತೊಗೋತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ ನನಗೆ.
ಓಕೆ, ಅಷ್ಟೇ.
ಆಮೇಲೆ ಹಿಂಗೆ ಜಿಮ್
ಈ ಈ ಪ್ರೆಸೆಂಟ್ ಬೆಳವಣಿಗೆ ಎಲ್ಲ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ ಸರ್? ಯಾಕಂತೇಳಿ ಒಬ್ಬ ವ್ಯಕ್ತಿಯನ್ನ ಆ ಲೆವೆಲ್ಗೆ ಕ್ರೌರ್ಯವಾಗಿ ಕೊಲ್ಲೋದಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿ.
ಹಾಂ ಹಾಂ ಅಂದರೆ ಆ ಮನಸ್ಥಿತಿ ಯಾಕೆ ಬಂತು ಅಂತ ನನಗೂ ಗೊತ್ತಿಲ್ಲ. ಯಾಕಂದರೆ ನಾನು ಆ ಥರದ ದರ್ಶನ ನಾನು ಯಾವತ್ತೂ ನೋಡಿಲ್ಲ.
ಹ್ಮ್
ಬಟ್ ಈ ಮಟ್ಟಕ್ಕೆ ಬದಲಾಗಿದ್ದಾರೆ ಮತ್ತೊಂದು ಇನ್ನೊಂದು ಅಂದರೆ ಅದೇನಕ್ಕೆ ಆ ನಿರ್ಧಾರಕ್ಕೆ ಬಂದರು ಅಂತ ಗೊತ್ತಿಲ್ಲ. ಯಾಕಂದರೆ ಹೆಣ್ಣು ಹೊಣ್ಣು ಮಣ್ಣು ಏನು ಬೇಕಾದರೂ ಮಾಡಿಸ್ತದೆ.
ಹ್ಮ್ ಹ್ಮ್
ಸೊ ಯಾವುದೇ ಕಾರಣಕ್ಕೂ ನಾನು ಅವ್ರ ಸವಾಸದಿಂದ ದೂರ ಉಳ್ಕೊಂಡು ಮೂರುವರೆ ವರ್ಷ ಆಯಿತು, ನೆಮ್ಮದಿಯಾಗಿ ಬದುಕ್ತಾ ಇದ್ದೀನಿ.
ಹ್ಮ್ ಓಕೆ ಸೊ ಸಿಕ್ಕಾಪಟ್ಟೆ ಆಡಿಯೋಗಳು, ಒಂದಷ್ಟು ವೀಡಿಯೋಗಳು ವೈರಲ್ ಆಗ್ತಿದೆ. ಏನಪ್ಪ ಅಂತ ಹೇಳಿದ್ರೆ, ಸ್ವಂತ ಸ್ವಂತ ತಮ್ಮನಿಗೆ ಒಂದು ಮನೆ ಮಾಡಿಕೊಟ್ಟಿಲ್ವಾ ಹಾಗಾದರೆ ಇವರು? ಯಾರ್ಯಾರಿಗೋ ಮಾಡಿದ್ದಾರೆ, ಏನೇನೋ ಹೆಲ್ಪ್ ಮಾಡಿದ್ದಾರೆ, ಇವತ್ತೇ ಕೂಡ ಸ್ವಂತ ತಮ್ಮ ಬಾಡಿಗೆ ಮನೆಯಲ್ಲಿ ಇದ್ದೀನಿ ಅನ್ನೋ ಒಂದು ವಿಡಿಯೋ ವೈರಲ್ ಆಗ್ತಾ ಇತ್ತು. ಸೊ ಹೌದಾ ಸರ್, ನೀವು ಕಂಡಂತೆ, ನೀವು ಹತ್ರದಿಂದ ಕಂಡಿರ್ತೀರಿ, ಇದು ನಿಜಾನಾ ಅಂತ ಹೇಳಿ?
ಇಲ್ಲ ಮೇಡಮ್, ನನಗೇನೋ ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಹ್ಮ್ ಹ್ಮ್
ಬಟ್ ನಾನು ನೋಡ್ದಂಗೆ ದಿನಕರ್ ಸರು ಭಾಳ ಸ್ವಾಭಿಮಾನಿಗಳು ಅನ್ನೋದ್ರ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ. ಆಮೇಲೆ ಎಲ್ಲೂ ಅಷ್ಟೇ ಅವ್ರ ಹೆಸ್ರು ಹೇಳ್ಕೊಂಡು ಎಲ್ಲೂ ಜೀವನ ಮಾಡುವಂಥ ಮನಸ್ಥಿತಿಯಲ್ಲಿ ಅವರಿಲ್ಲ.
ಹ್ಮ್ ಹ್ಮ್
ಅವ್ರೇನಂದರೆ ಏನೇ ಮಾಡಿದ್ರು ಸ್ವಾತಂತ್ರ್ಯವಾಗಿ ಇಂಡಿಪೆಂಡೆಂಟಾಗಿ ಬದುಕಬೇಕು ಅನ್ನೋದ್ರ ಬಗ್ಗೆ ಅವರಿದು.
ಹ್ಮ್
ಅದು ಬಿಟ್ಟರೆ ನನಗೇನು ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ ಮೇಡಮ್. ಎಲ್ಲಿ ಬದುಕಿದ್ರೆ ಏನಂತೆ, ಅಟ್ಲೀಸ್ಟ್ ಇವ್ರು ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರಲ್ಲ, ಈ ರೀತಿ ಬದುಕೋದಕ್ಕಿಂತ ಆ ರೀತಿ ಬದುಕೋದು ಮೇಲಲ್ವ
ಹ್ಮ್ ಹ್ಮ್ ಓಕೆ, ತಾಯಿ ಮತ್ತು ಸಹೋದರನ ಮೇಲೂ ಕೂಡ ಹಲ್ಲೆ ಮಾಡಿದ್ರು ಅನ್ನೋ ಸುದ್ದಿ ಕೂಡ ಇರುವಂಥದ್ದು. ಇದು ಯಾವತ್ತಾದ್ರೂ ನಿಮ್ಮ ಗಮನಕ್ಕೆ ಬಂದಿತ್ತಾ? ತಾಯಿ ಜ ತಾಯಿನ ತುಂಬ ಕಷ್ಟಪಟ್ಟು ಸಾಕಿದ್ದಾರೆ ಅಂತ ಹೇಳ್ಕೊಂಡಿದ್ದ ದರ್ಶನ್ ತಾಯಿಗೆ ಹಲ್ಲೆ ಮಾಡಿದಾರ ಹಾಗಾದ್ರೆ ಅಂತ ಹೇಳಿ.
ಇರ್ಬೋದೇನೋ ಮೇಡಮ್. ಯಾಕಂದರೆ ನಾನು ಕೇಳ್ಪಟ್ಟಿದ್ದೀನಿ, ನನಗೆಲ್ಲ ಭಾಳಷ್ಟು ಜನ ಹೇಳಿದ್ರು, ಬಿಡಪ್ಪ ನಿಮ್ಮ ವಿಚಾರದಲ್ಲಿ ಹಂಗೆಲ್ಲ ನಡ್ಕೊಂಡಾಗ ನೀನೇನು ಬೇಜಾರು ಮಾಡ್ಕೊಬೇಡ, ಹಿಂಗೆ ಅವ್ರ ಮನೆಯವ್ರ ವಿಚಾರದಲ್ಲೇ ಹಿಂಗೆಲ್ಲ ಆಗಿದೆ ಅಂದಾಗ ಹೌದಾ ಅಂದ್ಬಿಟ್ಟು ನಾನು ಸುಮ್ಮನೆ ಇದೆ.
ಹ್ಮ್ ಹ್ಮ್
ನಾನೇನು ನೋಡಿಲ್ಲ, ಬಟ್ ನನಗೆ ಯಾರೋ ಕೆಲವೊಬ್ಬರೆಲ್ಲ ಹೇಳಿರೋದು ನಾನು ಕೇಳಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ಓಕೆ, ನೀವು ಲ್ಯಾಂಬೋರ್ಗಿನಿ ಕಾರ್ ತಗೊಳ್ಳೋಕ್ಕೆ ನೀವೇ ಅಡ್ವಾನ್ಸ್ ಹಣ ಕೊಟ್ಟಿದ್ರಿ ಅನ್ನೋದನ್ನು ಕೂಡ ಕೇಳ್ಪಟ್ವಿ, ಇದು ನಿಜನಾ ಸರ್ ಅಂತ ಹೇಳಿ?
ಮೇಡಮ್, ನಾನು ಅಡ್ವಾನ್ಸ್ ಹಣ ಅಂತಲ್ಲ, ಶರತ್ ಅಂತ ಅವ್ರ ಸ್ನೇಹಿತರಿದ್ದಾರೆ, ಲ್ಯಾಂಬೋರ್ಗಿನಿ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ರು.
ಹಾಂ ಹಾಂ
ಸೊ ಅವ್ರಿಗೆ ಹಣ ಕಳಿಸ್ಬಿಡು, ನಾನು ಅವ್ರಿಗೆ ದುಡ್ಡು ಕೊಡಬೇಕಾಗಿತ್ತು ಆ ಟೈಮಲ್ಲಿ, ಯಾಕಂದರೆ ನಾವು ಸ್ಕೆಡ್ಯೂಲ್ ಮಾತಾಡಿರ್ತೀವಲ್ಲ.
ಹ್ಮ್ ಹ್ಮ್
ಸೊ ನೀವು ಅರ್ಥ ಮಾಡ್ಕೊಳ್ಳಿ, ನಮ್ಮ ಆಸ್ತಿ ಇಲ್ಲಿ ಸುತ್ತಮುತ್ತ ಇಲ್ಲಿ ಪಕ್ಕದ ಜಾಗ ಈ ಗೋಡೆ ಇದೆಯಲ್ಲ, ಗೋಡೆ ಹಿಂದ್ಗಡೆ ಹೋದರೆ ಎರಡು ಲ್ಯಾಂಬರ್ಗಿನಿ ತೊಗೊಳ್ಳೋಷ್ಟು ರೇಟು.
ಹ್ಮ್ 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 ಹ್ಮ್
ಅಲ್ಲಿ ಏನು ಮಾಡ್ತಾಯಿದ್ದೀನಿ ಗೊತ್ತಾ? ಕೋಳಿ ಸಾಕ್ತಾಯಿದ್ದೀನಿ.
ಹೌದು.
ಏನಕ್ಕೆ ಕೋಳಿ ಅಂದರೆ ನನ್ನ ಮಕ್ಕಳಿಗೆ ಮೊಟ್ಟೆ ಬೇಕು ಅಂತ ಕೋಳಿ ಸಾಕ್ತಾಯಿದ್ದೀನಿ.
ಹ್ಮ್ ಹ್ಮ್
ಮತ್ತು ಇನ್ನು ಬಾಕಿ ನನ್ನ ಪಕ್ಷಿಗಳು ಸಾಕ್ಕೊಂಡಿದ್ದೀನಿ.
ಹ್ಮ್
ಅರ್ಥ ಮಾಡ್ಕೊಳ್ಳಿ, ಎರಡು ಲ್ಯಾಂಬರ್ಗಿನಿ ಕಾರ್ ತೊಗೊಳ್ಳೋ ದುಡ್ಡಲ್ಲಿ ಕೋಳಿ ಸಾಕ್ತಾಯಿದ್ದೀನಿ ಅಂದರೆ ನಿಮಗೆ ನಮ್ಗೆ ಇಲ್ಲ ಅಂತಲ್ಲ, ನಮ್ಮ ನಮಗೆ ನಿಮಗೆ ಇವ್ರಿಗೆಲ್ಲ ಅವಶ್ಯಕತೆ ಇಲ್ಲ ಅಂತ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅವ್ರವ್ರ ಸಾಹುಕಾರ್ತನನ ನಮ್ಮ ಮನೆಯಲ್ಲಿರೋ ದುಡ್ಡು ಒಡವೆ ನನ್ನ ಮೈ ಮೇಲೆ ಹಾಕ್ಕೊಂಡು ಓಡಾಡೋಕ್ಕಾಗ್ತದ?
ಹ್ಮ್
ಅವಶ್ಯಕತೆ ಇಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟು ಜೋಬಲ್ಲಿ ಇಟ್ಕೋಬೇಕು, ಇನ್ನು ಬಾಕಿಯಲ್ಲೆಲ್ಲ ಮನೆಯಲ್ಲಿ ಖಜಾನೆಯಲ್ಲಿ ಇಡಬೇಕಾಗ್ತದೆ.
ಸರ್, ಒಂದಷ್ಟು ಕಮೆಂಟ್ಗಳನ್ನ ನೋಡ್ತಾ ಇದ್ದೆ. ದರ್ಶನ್ ಅವರ ಹೆಸರನ್ನ ಹೇಳ್ಕೊಂಡು ಉಮಾಪತಿ ಅವರು ಇವತ್ತು ಹೆಸರು ಮಾಡ್ಕೊಂಡಿದ್ದಾರೆ, ಬಿಲ್ಡಪ್ ತಗೊಳ್ತಿದ್ದಾರೆ ಅಂತ ಅವರ ಅಭಿಮಾನಿಗಳು ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಏನ್ ಹೇಳ್ತೀರಾ ಸರ್, ಯಾವ ರೀತಿ ಉತ್ತರ ಕೊಡ್ತೀರಾ ಅಂತ ಹೇಳಿ?
ನಾನು ಅವಾಗ ನೋಡಿದ್ದೀನಲ್ಲ ದುಡ್ಡು, ಇವತ್ತಿಗೂ ದರ್ಶನ್ ನೋಡಿಲ್ಲ. ಆ ಮಟ್ಟಕ್ಕೆ ದುಡ್ಡು ನೋಡಿಕೊಂಡೆ ಆ ಥರದ ಕುಟುಂಬದಲ್ಲೇ ಹುಟ್ಟಿರೋದು.
ಹ್ಮ್ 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 ಹ್ಮ್
ನೀವು ಇವತ್ತು ಇಲ್ಲಿ ಇದಿರಲ್ಲ, ಒಂದೂವರೆ ಎಕರೆ ಈ ಪೀಸ್ ಎಚ್ ಎಸ್ ಆರ್ ಲೇಔಟಲ್ಲಿ ಒಂದು ಸ್ಕ್ವೇರ್ ಫುಟ್ಟು ನಲವತ್ತೈದು ಸಾವಿರ ಬೆಲೆ ಬಾಳ್ತದೆ.
ಹ್ಮ್ ಹ್ಮ್ ಹ್ಮ್
ರೆಸಿಡೆನ್ಷಿಯಲ್ ಅಂದರೆ ಮೂವತ್ತು ಸಾವಿರ ಬೆಲೆ ಬಾಳ್ತದೆ. ಒಂದೂವರೆ ಎಕರೆಗೆ ಎಷ್ಟಾಯಿತು?
ಹ್ಮ್
ಈ ಸುತ್ತಮುತ್ತ ಎಷ್ಟು ಎಕರೆ ಇದೆ, ನಮ್ಮ ಫ್ಯಾಮಿಲಿದು ಎಷ್ಟು ಪ್ರಾಪರ್ಟಿಗಳಿದ್ದಾವೆ, ಒಂದೊಂದು ಪೀಸು ಎರಡು ಎಕರೆ ಮೂರು ಎಕರೆ.
ಹ್ಮ್
ನಾವು ಅವ್ರ ಹೆಸ್ರು ಹೇಳ್ಕೊಂಡು ಬದುಕೋದಲ್ಲ, ನಮ್ಮಿಂದ ಅವ್ರು ಅನ್ನ ತಿಂತಾ ಇರೋದು ಅಷ್ಟೇ.
ಹ್ಮ್
ನಾನು ದುಡ್ಡು ಕೊಟ್ಟು ಸಿನಿಮಾ ಮಾಡಿದ್ದೀನಿ, ಪುಕ್ಸಟೆ ಯಾವುದೂ ಮಾಡಿಲ್ಲ. ಏನು ಹೇಳಿ, ಪುಕ್ಷಟೆ ಯಾವುದೂ ಮಾಡಿಲ್ಲ.
ಹ್ಮ್
ದುಡ್ಡು ಕೊಟ್ಟಿದ್ದೀನಿ, ಆ್ಯಕ್ಟ್ ಮಾಡಿಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ದುಡ್ಡು ಕೊಟ್ಟಿದ್ದೀನಿ, ಕುಣಿಸಿದ್ದೀನಿ. ಯಾವುದಕ್ಕೂ ಫ್ರೀಯಾಗಿ ಏನೂ ಮಾಡಿಸ್ಕೊಂಡಿಲ್ಲ. ನನ್ನ ಕಾರ್ಯಕ್ರಮಕ್ಕೂ ನಾನು ಕರೀಲಿಲ್ಲ.
ಹ್ಮ್
ನನ್ನ ಮನೇಲಿ ಕಾರ್ಯಕ್ರಮ ಆಯಿತಾ, ಯಾವೊಬ್ಬ ಆ್ಯಕ್ಟ್ರನ್ನೂ ನಾನು ಕರೆಯಲ್ಲ. ಆ ಥರದ್ದು ಏನಾದರೂ ಇದ್ದರೆ ಚಿಕ್ಕಣ್ಣ ಮಾತ್ರ. ಯಾಕಂದರೆ ಚಿಕ್ಕಣ್ಣ ನನಗೆ ಎಷ್ಟೋ ಸಲ ಒಬ್ಬ ಸ್ನೇಹಿತನಾಗಿ, ನನ್ನ ಸೋದರನಾಗಿ ನಿಂತಿರೋದಕ್ಕೆ ನಾನು ಚಿಕ್ಕಣ್ಣನ ಮನೆ ಕಾರ್ಯಕ್ರಮಕ್ಕೆ ಕರಿತೀನಿ, ಬಿಟ್ಟರೆ ಇನ್ಯಾರನ್ನೂ ನಾನು ಕರೆಯಲ್ಲ.
ಹ್ಮ್
ಆಮೇಲೆ ಅವ್ರು ಯಾರ್ಯಾರೋ ಬೊಗಳ್ತವೆ ಅಂತ ನೀವ್ಯಾಕೆ ತಲೆ ಕೆಡಿಸ್ಕೋತೀರ ನೋಡಿ. ಆ ಥರ ಕೇರ್ ಮಾಡೋಂಗೆ ಇದ್ದಿದ್ರೆ.
ಹ್ಮ್
ಇವಾಗ ಒಂದು ಅರ್ಥ ಮಾಡ್ಕೊಳ್ಳಿ, ನಾನು ಕೊಟ್ಟಿದ್ದೀನಲ್ಲ ದುಡ್ಡು, ನಾನು ಕೊಟ್ಟಿದ್ದೀನಲ್ಲ ದುಡ್ಡು, ನಾನು ಮಲ್ಲತಳ್ಳಿಯಲ್ಲಿ ಒಂದು ಜಾಗ ಕಾಂಪೌಂಡ್ ಹಾಕ್ಸ್ಕೊಟ್ಟೆ.
ಹ್ಮ್ ಹ್ಮ್ ಹ್ಮ್
ಆ ದಮ್ಮಿದ್ದಿದ್ರೆ ಇವ್ರು ಫ್ಯಾನ್ಸ್ ಹಿಡ್ಕೊಂಡು ಯಾಕೆ ಹಾಕ್ಸ್ಬಾರ್ದಾಗಿತ್ತು?
ಹೌದು.
ಮಲ್ಲತಳ್ಳಿಯಲ್ಲಿ ಈ ವಯ್ಯ ಕಾಲಿಡೋಕೆ ಬಿಟ್ಟಿರಲಿಲ್ಲ, ಅಲ್ಲಿ ಯಾರಿಗೋ ಅಲ್ಲಿ ಹೊಡೆದ್ಬಿಟ್ಟಿದ್ರು ಅಂಥೇಳಿ.
ಹ್ಮ್ ಹ್ಮ್
ನಾನು ಅಲ್ಲಿ ಹೋಗಿ ನಿಂತ್ಕೊಂಡು ಸೆಟ್ರೇಟ್ ಮಾಡಲ್ಲಿ ಕಾಂಪೌಂಡ್ ಹಾಕ್ಸ್ದೆ. ಆ ಕೆಪಾಸಿಟಿ ಇವ್ರಿಗೆ ಇರಲಿಲ್ವಂತ ಫ್ಯಾನ್ಸ್ಗಳಿಗೆ.
ಹೌದು.
ಫ್ಯಾನ್ಸ್ಗಳು ಹೋಗಿ ಅಲ್ಲಿ ಹಾಕ್ಸ್ಬೇಕಾಗಿತ್ತು. ಇವತ್ತೋಗಿ ಬಿಡಿಸೋಕೆ ಹೇಳಿ ಫ್ಯಾನ್ಸ್ಗಳಿಗೆ ಇರಬೇಕು ನಿಜ.
ಹ್ಮ್ ಸರ್, ಫ್ಯಾನ್ಸ್ ಫ್ಯಾನ್ಸ್ ನಿಮ್ಮನ್ನ ಬಿಟ್ಟಿಲ್ಲ, ಏನು ಇವನ್ ನಮ್ಮ ಮೀಡಿಯಾದವ್ರನ್ನೂ ಕೂಡ ಕೆಟ್ಟ ಕೆಟ್ಟ ಮಾತುಗಳಲ್ಲಿ ಬೈತಾರೆ, ಏನೇನೋ ಹೇಳ್ತಾರೆ, ಅಥವಾ ನಮ್ಗಳಿಗೂ ಧಮಕಿ ಹಾಕುವಂಥದ್ದು, ನಮ್ಗಳಿಗೂ ಮೆಸೇಜ್ ಮಾಡುವಂಥದ್ದು ಇವೆಲ್ಲವೂ ಕೂಡ ಆಗ್ತಾ ಇದೆ.
ಹೌದು
ಅಷ್ಟು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಹೋಗಿ ಈ ಥರ ಧಮಕಿ ಹಾಕೋ ಬದಲು ಆಕೆಗೆ ಸಹಾಯ ಮಾಡ್ಬೋದಲ್ಲ, ಹಣ ಸಂಗ್ರಹ ಮಾಡ್ಬೋದಲ್ಲ, ಆಕೆಯ ಬೆನ್ನೆಲುಬು ನಿಲ್ಬೋದಲ್ಲ, ರೇಣುಕಾ ಸ್ವಾಮಿಯ ಬೆನ್ನೆಲುಬಿಗೆ ನಿಲ್ಬೋದಲ್ಲ ನಿಜವಾದ ಅಭಿಮಾನಿಗಳಾಗಿದ್ರೆ ಅಂತ ಏನು ಹೇಳ್ತಾರೆ ಸರ್? ಹೌದಲ್ವಾ, ಈ ಥರ ಮಾಡ್ಬೋದಲ್ವಾ ಅಂತ ಹೇಳಿ?
ಇವಾಗ ನಾನು ಹೇಳೋದೇನೆಂದರೆ, ನೀವು ನಾವು ಯಾಕೆ ಮಾಡಬೇಕು? ನೀವು ನಾವು ಕೊಲೆ ಮಾಡಿದ್ದೀವ?
ಇಲ್ಲ.
ಮಾಡಿರೋದು ಅವ್ರ ತಾನೆ.
ಹ್ಮ್
ಇವಾಗ ಮಾಧ್ಯಮದವರು ಒಂದು ಯಾವುದೋ ಒಂದು ಸಿನಿಮಾ ಪಬ್ಲಿಸಿಟಿ ಮಾಡಲಿಲ್ಲಪ್ಪ, ನೀವು ಬ್ಯಾನ್ ಮಾಡಿದ್ರಿ, ಸಿನಿಮಾ ಯಾಕೆ ಓಡಲಿಲ್ಲ, ಮತ್ತೆ ಯಾಕೆ ಲಾಸ್ ಆಯಿತು?
ಹ್ಮ್ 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 ಹೌದು.
ಮಾಡ್ಬೋದಾಗಿತ್ತಲ್ಲ. ಹಾಗೆ ಮಾಧ್ಯಮದವ್ರ ಕೊಡುಗೆ, ನಿರ್ಮಾಪಕರುಗಳ ಕೊಡುಗೆ ಇವ್ರ ಬೆಳವಣಿಗೆಯಲ್ಲಿ ಭಾಳಷ್ಟು ಇರ್ತದೆ.
ಹ್ಮ್
ಅವ್ರ ಹೆಸ್ರು ಹೇಳ್ಕೊಂಡು ನಾವು ನೀವು ಬದುಕುವಂಥದ್ದಿಲ್ಲ. ನಾನು ಯಾವ್ದ್ರಲ್ಲೂ ನೋಡ್ತಾ ಇದ್ದೆ, ಇವ್ರು ಇಲ್ಲ ಅಂದರೆ ಟಿ ಆರ್ ಪಿ ಇಲ್ಲ ಅಂತ. ಅಯ್ಯೋ, ನಾನು ಅದೇ ಅಂದ್ಕೊಳ್ಳೋದು, ಇವರೆಲ್ಲ ಒಂಥರ ಬಾವಿಯಲ್ಲಿರೋ ಕಪ್ಪೆ ಅಲ್ಲ, ಯಾವುದೋ ಮೋರಿಯಲ್ಲಿರೋ ಕಪ್ಪೆಗಳಿವೆಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಂಥವಕ್ಕೆಲ್ಲ ಕೇರು ಮಾಡೋಕ್ಕೆ ಹೋಗ್ಬಾರ್ದು ಮೇಡಮ್. ಆಮೇಲೆ ಒಂದು ಅರ್ಥ ಮಾಡ್ಕೊಳ್ಳಿ, ನಾವು ಪ್ರತಿನಿತ್ಯ ಬದುಕೋ ಇದರಲ್ಲಿ ನಾವೆಲ್ಲ ಬ್ಯುಸಿಯಾಗಿದ್ದೀವಿ.
ಹ್ಮ್
ನಾವು ಯಾರಿಗೋ ತೊಂದರೆ ಕೊಡಬೇಕು, ಯಾವನಿಗೋ ತಿರುಗಿಸಿ ಮಾತಾಡಬೇಕು.
ಹ್ಮ್
ಇವಾಗ ನೀವು ನಾವು ನಾವು ತಿನ್ನೋ ಅನ್ನಕ್ಕೆ ಕಷ್ಟಪಡ್ತಾ ಇದ್ದೀವಿ ಹೊರತು ಉದ್ಧಾರ ಆಗಕ್ಕೆ ಕಷ್ಟಪಡ್ತಿದ್ದೀವಿ, ಇವ್ರು ಹಾಳಾಗಕ್ಕೆ ಕಷ್ಟಪಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇವತ್ತಿನ ಕಾಲ ಹೆಂಗಿದೆ ಅಂದರೆ ಕೆಲವೊಂದು ವರ್ಗ ನಾವು ನೀವೆಲ್ಲ ಉದ್ಧಾರ ಆಗಕ್ಕೆ ಕಷ್ಟಪಡ್ತಾ ಇದ್ದೀವಿ, ಇವರೆಲ್ಲ ಹಾಳಾಗಕ್ಕೆ ಕಷ್ಟಪಡ್ತಾ ಇದ್ದಾರೆ ಅಷ್ಟೇ.
ಹ್ಮ್ ಹೌದು.
ಆಮೇಲೆ ಅವರೆಲ್ಲ ಸೋ ಕಾಲ್ಡ್ ಏನು ಫ್ಯಾನ್ಸ್ಗಳು ಅಂತ ಹೇಳ್ಕೊಂಡು ಅವರೆಲ್ಲ ಮಾಡಲಿ, ಅವ್ರವ್ರ ಅಭಿಮಾನ ಎತ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಬಟ್ ಅತಿರೇಕ ಮೀರಿದಾಗ ಏನಾಗ್ತದೆ, ಅವ್ರದ್ದು ಲಿಮಿಟ್ಸಲ್ಲಿ ಅವ್ರು ಇರಬೇಕಾಗ್ತದೆ. ಅದನ್ನು ಮೀರಿದಾಗ ಏನಾಗ್ತದೆ, ಕಾನೂನು ದೃಷ್ಟಿಯಲ್ಲಿ ಏನು ಆ್ಯಕ್ಷನ್ ತೊಗೋಬೇಕೋ ತೊಗೋಬೇಕಾಗ್ತದೆ.
ಓಕೆ, ಪಟ್ಟಣಗೆರೆ ಶೆಡ್ ಅಂದ್ರೆ ಈಗ ಭಯಾನಕ ಪ್ಲೇಸ್, ಭಯ ಒಂಥರ. ಏನೇ ಒಂದು ಕೋಪ ಇದ್ರು ಬಿಲ್ಡರ್ಗಳನ್ನ, ಕೆಲವು ನಿರ್ಮಾಪಕರನ್ನೆಲ್ಲ ಕರ್ಕೊಬಂದು ಎರಡೆರಡು ದಿನ ಕೂಡ ಹಾಕೊಂಡು ಹೊಡೆದಿದ್ದಾರಂತೆ ಅಂತೆ ಕಂತೆಗಳೆಲ್ಲ ಓಡಾಡ್ತಾ ಇದೆ. ಸೊ ಅದೊಂಥರ ಅವರ ಕೃತ್ಯಕ್ಕೆ ಇದ್ದಂಥ ಜಾಗ ಅಂತ ಕೂಡ ಹೇಳ್ತಾರೆ. ಇದು ನಿಮ್ಮ ಪಟ್ಟಣಗೆರೆ ಶೆಡ್ ಬಗ್ಗೆ ನಿಮ್ಗೆ ಮಾಹಿತಿ ಇತ್ತ ನೀವು ಅವ್ರ ಜೊತೆ ಇದ್ದಂಥ ಸಂದರ್ಭದಲ್ಲಿ ಅಂತ?
ಆವಾಗ ವಿನಯ್ ಪರಿಚಯನೇ ಇರಲಿಲ್ಲ.
ಹಾಂ.
ಆವಾಗ ಒಬ್ಬರು ಮಾಧ್ಯಮ ಸ್ನೇಹಿತರ ವತಿಯಿಂದ ದರ್ಶನ್ ಅವ್ರಿಗೆ ನನಗೆ ಪರಿಚಯ ಆಗಿದ್ದು ವಿನಯ್.
ಹ್ಮ್ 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 ಹ್ಮ್
ಬಟ್ ನಾನಿರೋವರೆಗೂ ವಿನಯ್ ಇನ್ನು ಅಂತ ಕ್ಲೋಸ್ ಇರಲಿಲ್ಲ. ಆಮೇಲೆ ಇವರು ಕ್ಲೋಸ್ ಆದರು.
ಓಕೆ ಸರ್, ಕೆಲವು ರಾಜಕಾರಣಿಗಳ ಇನ್ವಾಲ್ವ್ಮೆಂಟ್ ಕೂಡ ಇದೆ ಇದರಲ್ಲಿ. ಇವಾಗ ಕರೆಗಳು ಹೋಗ್ತಾ ಇದ್ದಾವೆ, ಬಿಟ್ಬಿಡಿ ಅನ್ನೋ ಥರದ್ದೆಲ್ಲ ನಿಮ್ಮ ಗಮನಕ್ಕೆ ಏನಾದ್ರು ಬಂದಿದೆಯಾ ಈ ಥರ? ಹೌದಾ, ಇನ್ವಾಲ್ವ್ಮೆಂಟ್ ಇದೆಯಾ ಅಂತ ಹೇಳಿ.
ಹೌದು ಮೇಡಮ್, ಇನ್ವಾಲ್ವ್ಮೆಂಟ್ ಇದೆ. ಅದು ನೇರವಾಗಿ ತಾವು ವಿಷಯ ಬಿತ್ತರಿಸಿದಿರಿ.
ಹ್ಮ್ ಹ್ಮ್
ಏನಕ್ಕೆ ಅಂದರೆ ಅವ್ರದ್ದು ಇವ್ರದ್ದು ಏನು ಕರ್ಮಕಾಂಡಗಳಿದ್ದಾವೆ ಅಂತ ಗೊತ್ತಿಲ್ಲ.
ಹ್ಮ್
ಇವ್ರದ್ದೇನಾದರೂ ಪೊಲೀಸ್ನವ್ರದ್ದು ಗೊತ್ತಲ್ಲ, ಒಂದು ಬಟ್ಟೆಯಲ್ಲಿ ಒಂದು ದಾರ ಎಳೆಯೋವರೆಗೂ, ಎಳೆದಾದ್ಮೇಲೆ ಇಡೀ ಬಟ್ಟೆನ ಒಂದು ದಾರದ ಉಂಡೆ ಮಾಡಿಬಿಡ್ತಾರೆ.
ಹ್ಮ್
ಅಂದರೆ ಒಂದು ಎಳೆಯೋವರೆಗೂ ಕಷ್ಟ, ಎಳೆದಾದ್ಮೇಲೆ ಎಲ್ಲ ಬಂದ್ಬಿಡ್ತದೆ.
ಹ್ಮ್ ಹೌದು.
ಈತನಿಗೇನಾದರೂ ಪೊಲೀಸ್ ಟ್ರೀಟ್ಮೆಂಟಲ್ಲಿ ಏನಾದರೂ ಬಾಯಿ ಬಿಡಿಸ್ಬಿಟ್ರೆ ಅವ್ರದ್ದೆಲ್ಲ ಏನಾದರೂ ಹೊರಗಡೆ ಬರ್ತದೆ ಅಂತ ಏನಾದರೂ ಇರಬೇಕು.
ಓಕೆ, ಬೆಂಗಳೂರಿನ ಶಾಸಕರೊಬ್ಬರ ಜೊತೆ ಕೂಡ ಇದೇ ರೀತಿ ಯಾವುದೋ ಒಂದು ಅವಾಂತರ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಒಂದು ಊಹಾಪೋಹ ಇದೆ ಸರ್. ಇದೇನಾದ್ರು ನಿಮ್ಗೇನಾದ್ರು ಗಮನ ಗಮನಕ್ಕಿದೆಯಾ ಅಂತ ಹೇಳಿ.
ಈ
ಬೆಂಗಳೂರಿನ ಶಾಸಕರೊಬ್ಬರ ಜೊತೆ ಏನೋ ಸಂಬಂಧಪಟ್ಟಂತೆ ಕಿರಿಕಾಗಿದೆ ಅಂತ.
ಕಿರಿಕೇನು ಮಾಡ್ಕೊಳ್ಳಲ್ಲ ಮೇಡಮ್. ಈತಂದು ಹೆಂಗೆ ಅಂದರೆ ನಾನು ಹೇಳಲಿಲ್ವಾ, ಬಲಾಢ್ಯವಾಗಿ ನಿಂತ್ಕೊಂಡ್ರೆ ಅವ್ರ ತಂಟೆಗೆ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ ಬಾಯಿ ಮಾತಲ್ಲಿ ಹೇಳ್ತಾನೆ, ಮಾಡಲ್ಲ.
ಹ್ಮ್ ಹ್ಮ್
ಆಮೇಲೆ ಹಂಗೇನಾದರೂ ಆದರೂ ನೋಡಿ, ದುಡುಕಿ ಮಾಡಿರೋದು ಯಾರ ಮೇಲೆ? ಅಮಾಯಕನ ಮೇಲೆ ಮಾಡಿರೋದು.
ಹೌದು.
ಯಾರನ್ನ ಬಲವಾಗಿರೋರ ಮೇಲೆ ಏನಾದ್ರು ಮಾಡಿದಾರಾ?
ಹ್ಮ್ ಹ್ಮ್ ಓಕೆ ಸರ್, ಅವ್ರ ಹತ್ರ ಇರೋ ಗನ್ನುಗಳೆಲ್ಲವೂ ಕೂಡ ಕಾನೂನು ಬಾಹಿರವಾಗಿ ಇದೆಯಾ ಹೇಗೆ ಅಂತ ಹೇಳಿ, ದರ್ಶನ್ ಅವ್ರ ಜೊತೆ ಇರುವಂಥ ಗನ್ಗಳು.
ಮಾಡಿದ್ರೆ ಒಂದು ನಾಲ್ಕು ಕೊಡ್ತಾರೆ ಅಷ್ಟೇ ಅವ್ರಿಗೆ. ಹಂಗಾಗಿ ಮಾಡೋಕ್ಕೆ ಹೋಗಲ್ಲ. ನನಗೆ ಗೊತ್ತಿಲ್ಲ, ಲೈಸೆನ್ಸ್ಡೇ ಇದೆ, ಬಟ್ ಅದು ಎಕ್ಸ್ ಎಲೆಕ್ಷನ್ ಟೈಮಲ್ಲೆಲ್ಲ ಎಕ್ಸಮ್ಷನ್ ಎಲ್ಲ ಕೊಟ್ಟಿದ್ರಲ್ಲ, ಸೊ ನನಗೆ ಅದೊಂದು ಆಶ್ಚರ್ಯ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಲಿ ಒಂದು ಪ್ರೊಡ್ಯೂಸರ್ಗಳು ಕೂಡ ದುಡ್ಡಲ್ಲಿ ಇಪ್ಪತ್ತು ಇಪ್ಪತ್ತು ಜನ ನಡ್ಕೊಂಡಿದ್ದಾರೆ, ಏನಕ್ಕೆ ಬೇಕು ವೆಪನ್ನು ಅಂತ ಎಲೆಕ್ಷನ್ ಟೈಮಲ್ಲಿ ಎಕ್ಸಮ್ಷನ್ ಏನಕ್ಕೆ ಕೊಟ್ಟರು ಅನ್ನೋದ್ರ ಬಗ್ಗೆ ನನಗೆ ಆಶ್ಚರ್ಯ ಅಷ್ಟೇ.
ಹ್ಮ್ ಓಕೆ, ಉಮಾಪತಿ ಅಂತ ಬಂದರೆ ಯಾವುದಕ್ಕೂ ಅಷ್ಟು ಈಸಿಯಾಗಿ ಭಯ ಬೀಳಲ್ಲ. ಬಟ್ ದರ್ಶನ್ ಅವ್ರು ತೋರಿಸಿದಂಥ ಆ ಗನ್ನು ಗೆ ಭಯ ಬಿದ್ರ ಹೇಗೆ ಅಂತ ಹೇಳಿ ಆ ದಿನ?
ಮೇಡಮ್, ನಾವು ಬಂಡೆಯಲ್ಲಿ ಬಾಂಬ್ ಇಟ್ಬಿಟ್ಟು ಬ್ಲಾಸ್ಟ್ ಮಾಡೋರು.
ಹಾಂ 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 ಹ್ಮ್
ನೀವು ನಂಬ್ತಿರೋ ಇಲ್ಲೋ, ನಾವು ಮುಂಚೆ ಡೈನಾಮೆಟ್ಗಳು ಎತ್ಕೊಂಡು ಹೋಗ್ತಾ ಇದ್ವಲ್ಲ ನಮ್ಮ ಗಾಡಿಯಲ್ಲಿ, ನಾನು ಹೇಳ್ತಾ ಇರೋದು ಒಂದು ಇಪ್ ಹದಿನೈದು ಇಪ್ಪತ್ತು ವರ್ಷದಿಂದ.
ಹ್ಮ್
ನಾನು ಕಾಲೇಜಲ್ಲಿ ಓದಬೇಕಾದ್ರೆ ನನ್ನ ಪಲ್ಸರ್ ಬೈಕಲ್ಲಿ ಡೈನಾಮೆಟ್ಗಳು ಇಟ್ಕೊಂಡು ಹೋಗ್ತಾ ಇದ್ದು. ಹೆಚ್ಚು ಕಡಿಮೆ ಆಗಿದ್ರೆ ನಾವು ಹಂಗೆ ಹೋಗ್ಬಿಡ್ತಾ.
ಹ್ಮ್
ಆ ಭಯ ಇದ್ದಿದ್ರೆ ನಾನು ಅವೆಲ್ಲ ಯಾಕೆ ಮಾಡ್ತಾಯಿದ್ದೆ?
ಹೌದು.
ನೀವು ಒಂದೇ ಅರ್ಥ ಮಾಡ್ಕೊಳ್ಳಿ, ಅಂದರೆ ನಾವೇನೋ ಧೈರ್ಯವಂತರು ಅದು ಇದು ಅಂತಲ್ಲ ಮೇಡಮ್, ಯಾವುದಕ್ಕೆ ಭಯ ಪಡಬೇಕು ಯಾವುದಕ್ಕೆ ಭಯ ಪಡಬಾರ್ದು ಅನ್ನೋದ್ರ ಬಗ್ಗೆ. ಈಗ ಇವರೆಲ್ಲ ಅದೇನೋ ಒಂದು ಬಂದಕ್ಕೆ ಇಟ್ಕೊಂಡು ಹಿಂಗೆ ಅಂತಾರೆ. ನಾವು ಬಂಡೆಗಳಲ್ಲಿ ಆಳ ಹೊಡೆದು ಡೈನಾಮಿಟ್ ಲೋಡ್ ಮಾಡಿ ಎಷ್ಟೋ ಸಲ ನನಗೆ ಪಿ ಯು ಸಿಯಲ್ಲಿ ನಮಗೇನೋ ಅದೊಂದು ಇದಿತ್ತಲ್ಲ, ಬಂಡ ಧೈರ್ಯ ಇತ್ತು. ಮಳೆ ಗಿಳೆ ಹೊಡೆದು ಅದೇನಾದರೂ ಥಂಡರ್ ಹೊಡೆದಾಗ, ಅಂದರೆ ಸಿಡ್ಲು ಹೊಡೆದಾಗ ಬ್ಲಾಸ್ಟ್ ಆಗ್ಬಿಡೋದು. ಎಷ್ಟೋ ಸಲ ನಾವು ಪ್ರಾಣ ಕಳ್ಕೊಳ್ಳೋಂಥ ಸಂದರ್ಭದಲ್ಲೂ ದೇವ್ರು ನಮ್ಮನ್ನು ಕಾಪಾಡಿ. ಅಂಥದಕ್ಕೆ ಎದುರಲಿಲ್ಲ, ಈ ದಾರಿಯಲ್ಲಿ ಹೋಗೋ ದಾಸಪ್ಪನಿಗೆ ಎದುರ್ತೀನಿ ಅಂಥವಕ್ಕೆಲ್ಲ ನಾನು ಕೇರು ಮಾಡೋಕ್ಕೋಗಲ್ಲ.
ಓಕೆ, ಚಿಕ್ಕಣ್ಣ ಅವ್ರಿಗೆ ಕಾಲ್ ಮಾಡಿದ್ರ ಮನೆಗೆ ಬಂದ ಬಳಿಕ ಏನಾರು ಮಾತಾಡಿದ್ರ ಅಂತ ಹೇಳಿ, ನಿಮ್ಮ ಜೊತೆ ಏನಾದ್ರು ವಿಚಾರಗಳನ್ನ ಹೇಳ್ಕೊಂಡ್ರಾ ಹೊರಗೆ ಬಂದ ಮೇಲೆ, ಠಾಣೆಯಿಂದ ಹೊರಗೆ ಬಂದ ಮೇಲೆ?
ಇಲ್ಲ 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 ಮೇಡಮ್, ನಾನೇನು ಮಾತಾಡೋಕ್ಕೋಗಿಲ್ಲ. ಏನಾಗ್ತದೆ ಈ ಸಮಯದಲ್ಲಿ ಮಾತಾಡಿದಾಗ ಏನಾಗ್ತದೆ, ಅವರು ಸರ್ವೆಲೆನ್ಸಲ್ಲಿ ಇರ್ತಾರೆ. ನಾವು ಫೋನ್ ಮಾಡಿದಾಗ ಅದನ್ನು ಹೇಳ್ತಾರಲ್ಲ, ಅತಿ ವಿನಯಂ ಧೂರ್ತ ಲಕ್ಷಣಮ್ ಅಂತ. ಸೊ ಅದು ಆಗಬಾರ್ದು ಅಷ್ಟೇ. ಚಿಕ್ಕಣ್ಣನಿಗೆ ಅದರಿಂದ ಹೊರಗಡೆ ಬರೋ ಕೆಪಾಸಿಟಿ ಇದೆ. ಚಿಕ್ಕಣ್ಣ ಇದರಲ್ಲಿ ಪಾ ಯಾವುದೇ ಕಾರಣಕ್ಕೂ ಪಾಲ್ದಾರನಲ್ಲ ಅಂತ ನಾನು ಭಾವಿಸಿದ್ದೀನಿ. ಈತ ಬುದ್ಧಿವಂತ ಇದ್ದಾನೆ, ಕಷ್ಟಪಟ್ಟು ಮೇಲೆ ಬಂದಿರೋದ್ರಿಂದ ಆತನಿಗೆ ಗೊತ್ತಿದೆ ನಾನು ಎಲ್ಲಿವರೆಗೂ ಇರಬೇಕು ಎಲ್ಲಿವರೆಗೂ ಇರಬಾರ್ದು ಅನ್ನೋದ್ರ ಬಗ್ಗೆ. ಈತನಿಗೆ ಗೊತ್ತಿದ್ರು ಈತ ಇಲ್ಲಿವರೆಗೂ ಆಗೋಕೆ ಬಿಡ್ತಾರಲ್ಲ ಅಂತ ನಾನು ಅಂದ್ಕೊಂಡಿರೋದು.
ಓಕೆ, ಇನ್ನೊಂದು ಸರ್, ಆ ಗ್ಯಾಂಗ್ನಲ್ಲಿ ಅವರಲ್ಲ, ಆ ಗ್ಯಾಂಗ್ನಲ್ಲಿ ಇದ್ದವರು ಯಾರೋ ಅಲ್ಲಿ ಯಾರೊಬ್ಬರು ಒಂದು ರೇಪ್ ಮಾಡಿದ್ದಾರೆ, ಮರ್ಡರ್ ಮಾಡಿದ್ದಾರೆ ಅಂತ ಅನ್ನೋ ವಿಚಾರ ಕೂಡ ನಮಗೆ ಸಿಕ್ತು. ಇದೇನಾದರೂ ನಿಮ್ಗೇನಾದ್ರು ಗೊತ್ತಿದೆಯಾ ಸರ್ ಅಂತ, ನಿಜಾನಾ ಅಥವಾ ಸುಮ್ಮನೆ ಈ ಸಂದರ್ಭದಲ್ಲಿ ಊಹಾಪೋಹನಾ ಅಂತ ಹೇಳಿ?
ಇದ್ರೂ ಇರ್ಬೋದೇನೋ, ಯಾರಿಗೂ ಗೊತ್ತು ಮೇಡಮ್.
ಹ್ಮ್
ಎಲ್ಲ ಮೂರು ಬಿಟ್ಟವರೇ ಇರೋದು, ಯಾರು ಮಾಡಿರ್ತಾರೆ ಯಾರಿಗೂ ಗೊತ್ತು.
ಹಾಂ ಓಕೆ.
ನನಗದ್ರ ಬಗ್ಗೆ ಒಬ್ಬನ ಬಗ್ಗೆ ಗೌರವ ಇಟ್ಕೊಂಡಿರೋದು ಅಂದರೆ ನಾನು ಪ್ರದೋಷ್.
ಹ್ಮ್
ಯಾಕಂದರೆ ಪ್ರದೋಷು ಎಂತೆಂಥದ್ದೋ ಸಂದರ್ಭದಲ್ಲಿ ತಿಳಿಸಿ ಬುದ್ಧಿ ಹೇಳುವಂಥ ವ್ಯಕ್ತಿ. ಬಟ್ ಪ್ರದೋಷ್ ಈ ರೀತಿ ಮಾಡಿರೋದ್ರಲ್ಲಿ ನನಗೆ ಆಶ್ಚರ್ಯ ಆಗ್ತಾಯಿದೆ. ಸೊ ಹಂಗಾಗಿ ಬೇರೆಯವ್ರ ಬಗ್ಗೆ ನನಗೇನಂತ ಗೌರವನೂ ಇಲ್ಲ, ನಂಬಿಕೆನೂ ಇಲ್ಲ. ಮಾಡಿದ್ರು ಮಾಡಿರ್ಬೋದೇನೋ, ಇಲ್ಲದೇನೋ ಇರ್ಬೋದೇನೋ.
ನೀವು ಕಂಡಂತೆ ಪವಿತ್ರ ಗೌಡ ಸರ್ ತುಂಬ ಟಾರ್ಚರ್ ಮಾಡ್ತಿದ್ರು, ಅಲ್ಲಿಗೆ ಜಾಸ್ತಿ ಕೊಡ್ಬೇಡ, ಇಲ್ಲೇ ಬಾ, ಅಥವಾ ಇನ್ನೊಂದೇನೋ ಅಲ್ಲೇನೋ ತೆಕ್ಕೊಟ್ರೆ ಇಲ್ಲಿ ನನಗೆ ಕೊಡಬೇಕು, ಅದರ ಮುನಿಸುಗಳು, ನೀನೇನು ಸ್ಟಾರು, ಈ ಥರ ಎಲ್ಲ ಮಾತಾಡ್ಕೊ ಮಾತಾಡ್ತಿದ್ರಂತೆ. ಅವು ಹೌದಾ ಅಂತ ಹೇಳಿ, ಹೇಗಿದ್ರು ಹೇಗಿರ್ತಿದ್ರು ಸರ್ ನಿಮ್ಗೆ ಗೊತ್ತಿರೋ ಥರ ಪವಿತ್ರ ಗೌಡ?
ಇಲ್ಲ ಮೇಡಮ್, ನಾವು ದೂರನೇ ಮನೆಗೆ ಹೋದಾಗ ಇವರಿದ್ದಾಗಲೇ ಹೋಗ್ತಾ ಇದ್ದಿದ್ದು, ನಾವೆಲ್ಲ ಫ್ರೆಂಡ್ಸ್ಗಳು ಹೋಗ್ತಾಯಿದ್ವಿ. ಅವೆಲ್ಲ ಹೋದಾಗೆಲ್ಲ ಅವ್ರ ಮನೇಲಿ ಈ ಅಮ್ಮನೂ ಅನ್ನ ಹಾಕಿದ್ದಾರೆ, ಆ ಅಮ್ಮನೂ ನಮ್ಗೆ ಅನ್ನ ಹಾಕಿದ್ದಾರೆ. ಅದ್ರ ಬಗ್ಗೆ ನನ್ನ ಹಂಗಾಗಿ ಆ ಕೃತಜ್ಞತೆಗೆ ನಾನೇನು ಮಾತಾಡೋಕ್ಕೋಗಲ್ಲ ಅಷ್ಟೇ.
ಓಕೆ, ಅವ್ರ ಫ್ಯಾಮಿಲಿನ ನೋಡಿದಾಗ ರೇಣುಕಾಸ್ವಾಮಿ ಫ್ಯಾಮಿಲಿ, ತಂದೆ ತಾಯಿ ಇದ್ದಿದ್ದು ಒಬ್ಬನೇ ಮಗ, ಆ್ಯಂಡ್ ಅವ್ರ ಕಡೆನೂ ನಾವು ನೋಡಬೇಕಾಗುತ್ತೆ ಸರ್. ಅಶ್ಲೀಲ ಸಂದೇಶಗಳನ್ನು ಪ್ರೈವೇಟ್ ಪ್ಲೇಸಸ್ ಜಾ ಫೋಟೋಗಳ ತೆಗ್ದು ಕಳಿಸೋದು ಇವೆಲ್ಲ ತಪ್ಪು ಆ್ಯಕ್ಚುಲಿ. ಹೆಣ್ಮಕ್ಳು ಮಾನಸಿಕವಾಗಿ ಕುಗ್ಗೋಗ್ತಾರೆ. ಏನು ಹೇಳ್ತೀರಾ ಸರ್, ಆತನದು ತಪ್ಪಿದೆ ಅಂತ ಹೇಳೋದಾದ್ರೆ?
ಈಗ ಆತ ಮಾಡಿರೋದು ತಪ್ಪೆ, ಇಗ್ನೋರ್ ಮಾಡೋದು, ಬ್ಲಾಕ್ ಮಾಡೋ ಆಪ್ಷನ್ ಇತ್ತಲ್ಲ. ನಾನು ಹೇಳೋದು ನೀವು ಯಾಕೆ ಇದು ಸರಿ ಇದು ತಪ್ಪು ಅಂತ ಗೊತ್ತಿದೆ. ಇವಾಗ ಯಾರೋ ಒಬ್ಬ ಕಪಾಳಕ್ಕೆ ಹೊಡಿತಾ ಇರ್ತಾನೆ, ಒಂದು ಹೆಜ್ಜೆ ಹಿಂದೆ ಇಡಿ, ಬೀಳುವಟ್ಟು ತಪ್ಪುತ್ತೆ, ಜಾಗ ಬಿಡಿ, ಜಗಳ ತಪ್ಪುತ್ತದೆ. ನಾನು ಹೇಳೋದಿಷ್ಟೇ. ಇವಾಗ ನಿಮಗೆ ಈ ಯಾವುದು ನಮ್ಮ ರಾಮಾಯಣ ಇರ್ಬೋದು, ಮತ್ತು ಮಹಾಭಾರತ, ಕುರುಕ್ಷೇತ್ರಗಳೆಲ್ಲ ನೋಡಿದಾಗಲೂ ಯಾರಿಂದ ಆಗಿರೋದು, ಯಾವುದನ್ನು ಎಷ್ಟು ಸೀರಿಯಸ್ಸಾಗಿ ತೊಗೋಬೇಕು ಅಷ್ಟೇ ಸೀರಿಯಸ್ಸಾಗಿ ತೊಗೋಬೇಕು. ಆಮೇಲೆ ನಮ್ಮನೇಲಿ ಇವಾಗ ಉದಾಹರಣೆಗೆ ನನ್ನ ನಡುವೆ ಯಾರ್ಯಾರಿದ್ದಾರೆ ಅವ್ರಿಗೆ ನಾನು ಹೇಳ್ಬಿಡ್ತೀನಿ, ನೋಡಪ್ಪ ಸಣ್ಣ ಪುಟ್ಟದ ನನ್ನ ತಲೆಗೆ ಹಾಕ್ಬೇಡ್ರಿ, ನಮ್ಮ ಮೂಡ್ ಸ್ವಿಂಗ್ ಹೆಂಗಿರ್ತದೋ, ನಾವೇನು ರಿಯಾಕ್ಟ್ ಮಾಡ್ತೀವೋ ಅನ್ನೋ. ಒಂದ್ಸಲಿ ಆಡಿದ ಮಾತು ಮತ್ತೆ ವಾಪಸ್ ತೊಗೊಳಕ್ಕಾಗಲ್ಲ. ಅವ್ರಿಗೋ ಕಾಲಿಗೆ ಬಿದ್ದು ತಪ್ಪಾಯಿತು ಅಂತ ಕೇಳಿದ್ರು ಅವ್ರ ಮನಸ್ಸಲ್ಲಿರ್ತದೆ ಅಂತೇಳಿ. ಇವರು ಆಯಿತು ಏನೇ ಆಗಿರ್ಬೋದು. ಇವಾಗ ನನಗೂ ಮೊನ್ನೆ ಯಾರೋ ದರ್ಶನ್ ಫ್ಯಾನ್ ಅಂದ್ಕೊಂಡು ಯಾರೋ ಒಂದು ಹುಡುಗಿ ಬ್ಯಾಕ್ ಟು ಬ್ಯಾಕ್ ಯಾರೋ ನನಗೆ ಯಾರೋ ಕಳಿಸಿರೋ ನೋಡಿ, ಹುಡುಗಿ ಯಾರೋ ಸಿಕ್ಕಾಬಿಟ್ಟೆ. ನಾನು ಇಮಿಡಿಯೇಟ್ ಓಪನ್ ಮಾಡಿದೆ, ಏನೋ ಕೆಟ್ಟ ಕೆಟ್ಟದಾಗೆಲ್ಲ ಮೆಸೇಜ್ ಹಾಕಿದ್ಲು. ಬ್ಲಾಕ್ ಮಾಡಿದೆ, ಬಿಟ್ಟಾಕ್ದೆ.
ಹ್ಮ್
ಬ್ಲಾಕ್ ಮಾಡಿದೆ, ಬಿಟ್ಟಾಕ್ದೆ. ಆಪ್ಷನ್ ನಮ್ಗೆ ಇದೆಯಲ್ಲ, ನನಗೂ ಕೋಪ ಬರ್ತದಲ್ಲ.
ಹ್ಮ್
ಐವತ್ತು ವರ್ಷದ ಮುದುಕನಿಗೆ ಕೋಪ ಬರ್ಬೇಕಾದ್ರೆ ಮೂವತ್ತಾರು ವರ್ಷದ ಹುಡುಗನ ನನಗೆ ಬರಲ್ವ ಕೋಪ?
ಹ್ಮ್ ಹ್ಮ್ ಓಕೆ, ತಗಡು ತಗಡು ಇವಾಗ ಏ ಏ ತಗಡೆ ಅನ್ನೋ ಮಾತಿಗೆ ಈಗ ಹೇಗಿರುತ್ತೆ ನಿಮ್ಮ ರಿಯಾಕ್ಷನ್?
ಹಾಂ, ಮತ್ತೆ ಹಿಂಗೆ ಏ ಏನು ಮಾತನ್ನು ನೋಡಿ ಮೇಡಮ್, ನಾವೆಲ್ಲ ಒಳ್ಳೊಳ್ಳೆ ಸಮಯ ಸಂದರ್ಭ ಜೊತೆಲಿ ಕಳೆದಿದ್ದೀವಿ. ಏನೋ ಮನುಷ್ಯ ಬಿದ್ದಿದ್ದಾನೆ ಅಂತೇಳಿ ನಾನು ಯಾವುದೇ ಕಾರಣಕ್ಕೂ ಕಲ್ಲಾಕಕ್ಕೂ ಅಲ್ಲ. ನನಗೆ ಆ ರೀತಿ ಇನ್ನೊಬ್ಬರ ಚಿತೆಯಲ್ಲಿ ನಮ್ಮನೆ ಅಡುಗೆ ಮಾಡ್ಕೊಳ್ಳೋ ಬುದ್ಧಿ ನನಗಿಲ್ಲ. ಪರವಾಗಿಲ್ಲ, ಆತ ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಆತನೇ ಜವಾಬ್ದಾರ. ನಾವಿದ್ದಷ್ಟು ದಿನನೂ ಆತನಿಗೆ ಒಳ್ಳೇದೇ ಬಯಸಿದ್ದೀವಿ. ಇವತ್ತಿಗೂ ತಪ್ಪು ಮಾಡಿಲ್ಲ ಅಂದರೆ ಒಳ್ಳೇದೇ ಬಯಸ್ತೀವಿ, ತಪ್ಪು ಮಾಡಿದರೆ ಏನು ನಿರ್ಧಾರ ತಗೊಳ್ತದೆ ಆ ಕುಟುಂಬದ ಜೊತೆಲಿ ನಾವು ಇರ್ತೀವಿ ಅಷ್ಟೇ.
ಸರ್, ಒಂದು ಭಾವುಕರಾದ್ರೆ ಆಗಲೇ ನೋಡ್ತಾ ಇದ್ದೆ, ಮಕ್ಕಳು ಬಂದು ನಿಮ್ಮನ್ನ ಹಗ್ ಮಾಡಿದ್ದು, ಆ ಆ ಕ್ಷಣದಲ್ಲಿ ನಿಮ್ಮ ಕಣ್ಣಾಲೆಗಳು ಒದ್ದೆ ಆದವು.
ಹೌದು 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 ಹೌದು.
ಆ ಆ ಸಂದರ್ಭದ ಬಗ್ಗೆ ಹೇಳೋದಾದ್ರೆ ಆ ಘಟ ಅದಕ್ಕೆ ಏನಕ್ಕಾಯ್ತು, ಇವತ್ತು ಮಕ್ಕಳುಗಳು ಏನು ಹೇಳ್ತಾರೆ ಇವೆಲ್ಲ ನೋಡಿದಾಗ ಅಂತ ಹೇಳಿ.
ಇಲ್ಲ ಮೇಡಮ್, ಇವಾಗ ಒಂದು ಅರ್ಥ ಮಾಡ್ಕೊಳ್ಳಿ, ನಿಮಗೆ ನೀವು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು ಯಾರಿಗೆ ಮೇಡಮ್?
ಹ್ಮ್
ನಿಮಗೋಸ್ಕರ ಪಡ್ತಾ ಇದ್ದೀರಾ? ಮ ಮಕ್ಕಳಿಗೋಸ್ಕರ ಅಲ್ವಾ?
ಮನೆಗೋಸ್ಕರ.
ನಾನು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು, ನಾವೇನೇ ಒಳ್ಳೆ ಕೆಲಸ ಮಾಡಿದ್ರು ನನ್ನ ಮಕ್ಕಳಿಗೆ ನಾನು ಮಾಡೋವಂಥ ಪಾಪಕರ್ಮಗಳು ಮಕ್ಕಳಿಗೆ ಬರಬಾರ್ದು ಅಂತ.
ಹ್ಮ್
ಆಮೇಲೆ ನನ್ನ ಮಕ್ಕಳಿಗೂ ನಾನು ಹೇಳ್ಕೊಡೋದೇನು ಗೊತ್ತಾ, ನೀವು ಎಷ್ಟು ರ್ಯಾಂಕ್ ತೆಗೀತೀರ ಮತ್ತೊಂದು ಜೀವನದ ಪಾಠ ಹೇಳ್ಕೊಡ್ತೀನಿ. ಊಟ ಎಕ್ಸ್ಟ್ರಾ ಇದ್ದರೆ ಮಾ ಕೊಡಬೇಕು ಇಂಥವ್ರಿಗೆ, ಯಾರೇ ಬಂದರೂ ನನ್ನ ಮಕ್ಕಳ ಕೈಲಿ ಕೆಲಸ ಮಾಡಿಸ್ತೀನಿ.
ಹ್ಮ್
ಯಾಕೆ ಅಂದರೆ ಜೀವನ ಕಲಿಸ್ಬೇಕು, ವಿದ್ಯೆ ಇರಲೇಬೇಕು ನಿಜ.
ಹ್ಮ್
ಬಟ್ ಒಂದು ಅರ್ಥ ಮಾಡ್ಕೊಳ್ಳಿ, ನನ್ನ ಮಕ್ಕಳು ಚಿಕ್ಕ ಚಿಕ್ಕ ಮೂರು ವರ್ಷದಿಂದ ನಾನು ಬರ್ತಾ ಇದ್ದಂಗೆ ಬಾಗ್ಲಲ್ಲಿ ತಪ್ಕೊಂಡಾಗ ಅವತ್ತು ತೀರ್ಮಾನ ತೊಗೊಂಡೆ, ದೇವರು ಅನ್ನೋನೊಬ್ಬ ಇದ್ದರೆ ಈ ಒಬ್ಬ ದುರಾಂಕಾರಿಗೆ ಒಂದು ಬುದ್ಧಿ ಕಲಿಸ್ಬೇಕು ಅಂಥೇಳಿ. ಆಮೇಲೆ ನೋಡಿ ಮೇಡಮ್, ನಾನು ಇಲ್ಲಿವರೆಗೂ ನಂಬಿರೋದಿಷ್ಟೇ, ನಾನು ಈ ಬೇರೆಯವ್ರ ಥರ ಮಾಟ ಮಂತ್ರ ಮಾಡಿಸೋದು, ಯಾವನಿಗೋ ರೌಡಿಗೆ ಹೇಳೋದು, ಇನ್ಯಾವನಿಗೋ ಅಲ್ಲಿ ಹಾಕ್ಕೊಡೋದು, ಆ ಕೆಲಸ ನಾನು ಮಾಡಲ್ಲ. ನಂದೇನಿದ್ರು ನೇರ ನೇರ ಫೈಟ್, ಏನಿದ್ರು ನೇರ ನೇರ ಫೈಟು. ಬೇರೆಯವರೆಲ್ಲ ಐದೈದು ಹತ್ತು ಜನನ ಕರ್ಕೊಂಡು ಓಡಾಡ್ತಾರಲ್ಲ, ನಂದು ಏನೇ ಇದ್ದರೂ ಕೂಡ ನಮ್ಮ ಹುಡುಗರನ್ನ ನಾನು ಕರ್ಕೊಂಡಲ್ಲ, ಒಬ್ಬನೇ ಹೋಗ್ತೀನಿ. ಏನಪ್ಪ ನಿನ್ನ ಪ್ರಾಬ್ಲಮ್ ಏನು ಎತ್ತ, ಹೌದಾ ಹಿಂಗ, ಸರಿ ಆಯಿತು, ನೀನು ಬದುಕ್ತೆ ಬದುಕು, ಇಲ್ಲ ನಾನು ಬದುಕು, ಹಂಗೂ ಬೇಕಾ, ನಿನಗೆ ಬಿಟ್ಟಿರೋದಪ್ಪ, ನಾನೆಲ್ಲ ಅದಕ್ಕೂ ರೆಡಿ ಇದ್ದೀನಿ ಅಂತಲೇ ಹೇಳ್ತೀನಿ. ಆಮೇಲೆ ಇವತ್ತು ಒಂದು ಅರ್ಥ ಮಾಡ್ಕೊಳ್ಳಿ, ಯಾರ್ಯಾರಿಗೆ ಕೋವಿಡ್ ಬಂದು ಎಷ್ಟೋ ಜನ ಸತ್ತರು.
ಹೌದು.
ನಾವು ನೀವು ಇವತ್ತು ಬದುಕಿದ್ದೀವಿ ಅಂದರೆ ನಾವು ಮಾಡಿರೋ ಪುಣ್ಯ. ಸತ್ತಿರೋರೆಲ್ಲ ಪಾಪಗಳು ಮಾಡಿದ್ದಾರೆ ಅಂತಲ್ಲ, ನಮಗಿನ್ನೂ ಭಗವಂತ ಬದುಕೋ ಅವಕಾಶ ಕೊಟ್ಟಿದ್ದಾನೆ, ಅದನ್ನು ಒಳ್ಳೆ ರೀತಿ ಬಳಸ್ಕೋಬೇಕು.
ಹ್ಮ್
ಇಲ್ಲಿ ಕೊಚ್ಕೊಂಡು ಹೋಗೋನು ಕೈ ಹಿಡಿದು ಮೇಲೆ ಬಾಪ್ಪ ಅಂತ ಹೇಳ್ಕೊಂಡ್ರೆ ಇವ್ರು ಹತ್ತು ಜನ ಹದಿನೈದು ಜನನೂ ಎಳ್ಕೊಂಡೋಗಿ ಪಾಪ ರೇಣುಕಾಸ್ವಾಮಿನೂ ಹೋದ, ಅವ್ರ ಅನು ತಂದೆ ಅನು ತಂದೆ ವಿಚಾರದಲ್ಲೂ ನನಗೆ ಭಾಳ ನೋವಾಯಿತು.
ಹ್ಮ್
ಸ್ವಂತ ಮಗನೇ ಇಂಥ ಪರಿಸ್ಥಿತಿಯಲ್ಲಿ ಇಲ್ಲ ಅಂದರೆ ಯಾವ ಅಭಿಮಾನ ಯಾವಿದು ಮೋಸ್ಟ್ಲಿ.
ಸರ್, ಇತಿಹಾಸದಲ್ಲಿ ಮೊದಲ ಬಾರಿ ಪೊಲೀಸ್ ಸ್ಟೇಷನ್ಗೆ ಒಂದು ಶಾಮಿಯಾನ ಹಾಕಿಸಿ ಆ ಆ ಥರ ಮಾಡಿದ್ದು ಎಷ್ಟು ಸರಿ ಅಂತೇಳಿ ಈಗ ಎಲ್ಲ ಕಡೆ ಒಂದು ಓಡಾಡ್ತಿದೆ, ಮದುವೆ ಸಮಾರಂಭ ಅಥವಾ ಪೊಲೀಸ್ ಸ್ಟೇಷನ್ಗೆ ಶಾಮಿಯಾನಗಳು ಬೇಕಿದ್ರೆ ಸಂಪರ್ಕಿಸಿ ಅನ್ನೋ ಒಂದು ಪೋಸ್ಟ್ ಎಲ್ಲ ಹಾಕೊಂಡು ವೈರಲ್ ಮಾಡ್ತಿದ್ದಾರೆ. ಸೊ ಇದನ್ನು ನೋಡಿದಾಗ ಏನು ಅನಿಸುತ್ತೆ ಸರ್? ಇದೆಲ್ಲವೂ ಕೂಡ ಅಪರಾಧಿ ಅಥವಾ ಆರೋಪಿ ಅಂದರೆ ಅವ್ರನ್ನ ಅದೇ ಥರ ಟ್ರೀಟ್ ಮಾಡಬೇಕು, ಇದೆಲ್ಲ ಬೇಕಿತ್ತಾ ಅಂತ ಜನ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ನಿಮಗೆ ಏನು ಅನಿಸ್ತು ಸರ್ ಅದನ್ನು ನೋಡಿದ ಸಂದರ್ಭದಲ್ಲಿ ಆ ದಿನ?
ನಮ್ಮ ಪೊಲೀಸ್ನವರು <clears throat> ಏನೇ ಮಾಡಿದರು ಒಂದು ಉದ್ದೇಶಕ್ಕೋಸ್ಕರ ಮಾಡಿರ್ತಾರೆ. ಆತನಿಗೇನೋ ಸಪೋರ್ಟ್ ಮಾಡಬೇಕು ಅಂತಲ್ಲ. ಖಂಡಿತವಾಗ್ಲೂ ನಾಳೆ ದಿವಸ ಏನು ಟೆಕ್ನಿಕಲ್ ಎವಿಡೆನ್ಸಸ್ ಇರ್ಬೋದು ಅಥವಾ ಇನ್ವೆಸ್ಟಿಗೇಷನ್ ಮಾಡೋ ಟೈಮಲ್ಲಿ ಡಿವಿಯೇಷನ್ಸು ಡಿಸ್ಟ್ರಾಕ್ಷನ್ಸ್ ಇರಬಾರ್ದು ಅನ್ನೋದಕ್ಕೇನಾದರೂ ಮಾಡಿರ್ಬೋದೇನೋ ಗೊತ್ತಿಲ್ಲ. ಬಟ್ ನಿಮಗೆ ಗೊತ್ತಿರಬೇಕು, ಇಷ್ಟೆಲ್ಲ ಇವರು ಪೊಲೀಸ್ನವರು ಸೀರಿಯಸ್ ಆಗಿ ತೊಗೊಂಡಿರೋದಕ್ಕೆ ಕೇಸ್ ಈ ಹಂತದಲ್ಲಿದೆ, ಮಾಧ್ಯಮದವ್ರು ಸೀರಿಯಸ್ ಆಗಿ ಬಿತ್ತರಿಸ್ತಾ ಇರೋದಕ್ಕೆ ಈ ಹಂತದಲ್ಲಿದೆ. ಪೊಲೀಸ್ನವ್ರು ಆತನಿಗೆ ಸಹಾಯ ಮಾಡುವಂಗೆ ಇದ್ದಿದ್ರೆ ಶಾಮಿಯಾನ ಯಾಕೆ ಮಾಡ್ತಾ ಇರಲಿಲ್ಲ. ಫಸ್ಟ್ ಡೇ ಎಲ್ಲ ಇವಂದು ಎಲ್ಲ ತೆಗೆದಾಕ್ಬಿಟ್ಟು ಸರೆಂಡರ್ ಆಗಿದ್ರಲ್ಲ, ಇವ್ರನ್ನೇ ಫಿಟ್ ಮಾಡ್ಬಿಟ್ಟು ಕಳಿಸ್ಬಿಟ್ಟಿರೋರು.
ಓಕೆ, ದರ್ಶನ್ ಆ ದಿನ ನಿಮಗೆ ಆ ಥರ ಎಲ್ಲ ಮಾತಾಡಿದಾಗ ಮನೇಲಿ ನಿಮ್ಮ ಪತ್ನಿ ಯಾವ ಥರ ಬೆಂಬಲಿಸಿದ್ರು ಸರ್?
ಸೊ
ಯಾಕಂದ್ರೆ ಸ್ಟ್ರೆಂತ್ ಅನ್ನೋದು ಬೇಕಾಗುತ್ತೆ, ಒಂದು ಬೆನ್ನೆಲುಬಾಗಿ ಯಾರೊಬ್ರು ಇಲ್ಲ ಇರು ಆರಾಮಾಗಿರು ಅಂತ ಹೇಳೋದು ಬೇಕಾಗುತ್ತೆ.
ಹೌದು, ನಿಜ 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 ನಿಜ.
ಆ ಟೈಮಲ್ಲಿ ಮನೆಯಲ್ಲಿ ಫ್ಯಾಮಿಲಿ ಮಕ್ಕಳು ಬಿಟ್ಟು ನಿಮ್ಮ ವೈಫ್ ಹೇಳಿದ್ದೇನು, ಏನು ಹೇಳಿದ್ರು ಅಂತ ನೆನೆಸ್ಕೋಬಹುದಾ ಅಂತ ಹೇಳಿ?
ಏನು ನನ್ನ ಜೊತೆಲಿ ಅವ್ರು ನಿಂತಿದ್ದಕ್ಕೆ ಅಲ್ವಾ ಮೇಡಮ್ ಇವತ್ತು ನಾನು ನಿಂತಿದ್ದೀನಿ. ಇವಾಗ ನಮಗೆಲ್ಲರೂ ಹೇಳ್ತಾರೆ ಸಿನಿಮಾ ಇಂಡಸ್ಟ್ರಿ ಯಾಕಪ್ಪ, ಆಮೇಲೆ ನಾವು ಅದ್ರಲ್ಲಿ ದುಡಿಯೋದು ಕಡಲೆ ಬೀಜದಷ್ಟೇ, ನಾವು ಬಾದಾಮಿ ತಿನ್ನೋರು ಅಲ್ಲೋಗಿ ಕಡಲೆ ಬೀಜ ತಿನ್ನೋಕೆ ಹೋಗ್ತಾ ಇದೀವಿ ಅಷ್ಟೇ. ನಾನು ಹೇಳೋದು ಸಿನಿಮಾ ಇಂಡಸ್ಟ್ರಿ ನಮ್ಗೆ ಇವತ್ತೇನು ಗೌರವ ಇದೆ, ಮಾಧ್ಯಮ ಮಿತ್ರರು ನಮಗೇನು ಇವತ್ತು ಗುರುತಿಸ್ತೀರಿ, ನಮಗೇನು ಜನ ಹೋಗಿದ್ದ ಕಡೆ ಗೌರವ ಕೊಡ್ತಾರೆ. ಯಾವ ಮೊನ್ನೆ ಯಾವುದೋ ಒಂದು ನನ್ನ ಸ್ನೇಹಿತರಿಗೆ ಹೇಳ್ತಾ ಇದ್ದೆ, ಟೋಲಲ್ಲಿ ಹೋಗ್ಬೇಕಾದ್ರೆ ನಂದು ಫಾಸ್ಟಾಗಿ ವರ್ಕ್ ಆಗಲಿಲ್ಲ, ಒಂದು ಗ್ಲಾಸ್ ಇಳಿಸ್ಬಿಟ್ಟು ಸರ್ ಉಮಾಪತಿ ಸರ್ ಸರ್ ಹೋಗಿ ಸರ್ ನೀವ್ಯಾಕೆ ಸರ್ ನಿಲ್ಸ್ಕೊಂಡು, ಏ ಇಲ್ಲಪ್ಪ ಅದೇನು ಏ ಬೇಡ ಸರ್ ನಿಮ್ಮಲ್ಲಿರೋ ಅಭಿಮಾನಕ್ಕೆ ಸರ್, ಇನ್ನೂ ಎಷ್ಟು ಗಾಡಿ ಇದೆ, ಇಲ್ಲಪ್ಪ ಅದಕ್ಕಿದೆ, ಇಲ್ಲ ಸರ್ ನೀವು ಹೋಗಿ ಸರ್ ಅಂದ್ಬಿಟ್ಟು ಕಳಿಸ್ತಾ. ಅರ್ಥ ಮಾಡ್ಕೊಳ್ಳಿ, ಸಿನಿಮಾ ನಮಗೆ ಕೈ ಹಿಡಿದು ಕಾಪಾಡಿರೋದಕ್ಕೆ ಇಷ್ಟೆಲ್ಲ ಗೌರವ ಸಿಕ್ಕಿದೆ. ಸಿನಿಮಾ ಬಗ್ಗೆ ನನ್ನ ಸಾವಿರಗೂ ಗೌರವ ಇಟ್ಕೋತೀನಿ.
ಓಕೆ ಸರ್, ಫೈನಲಿ ರೇಣುಕಾ ಸ್ವಾಮಿ ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನೋದು ಎಲ್ಲರ ಆಸೆ, ಆಶಯ ಕೂಡ ಹೌದು. ನಿಮ್ಮ ಕಡೆಯಿಂದ ಆ ಫ್ಯಾಮಿಲಿಗೆ ಏನಾದರೂ ಹೇಳೋದಿದ್ರೆ?
ಹೇಳುವಷ್ಟು ಶಕ್ತಿ ನನಗೂ ಇಲ್ಲ ಮೇಡಮ್, ಯಾಕಂದರೆ ನನಗೆ ಅರಗಿಸ್ಕೊಳಕ್ಕಾಗ್ತಾಯಿಲ್ಲ. ಆ ಮುಖ ಎಲ್ಲ ನೋಡಿದ್ಮೇಲೆ ಆ ಫೋಟೋಗಳು ಬಂದಿತ್ತು, ಭಾಳ ಬೇಜಾರಾಯಿತು. ಬಟ್ ಒಂದಂತೂ ಸತ್ಯ, ಪಾಪದಿಂದ ಹೊರಗಡೆ ಬರ್ಬೋದು, ಕರ್ಮಗಳಿಂದ ಯಾವುದೇ ಕಾರಣಕ್ಕೂ ಹೊರಗಡೆ ಬರೋಕ್ಕೆ ಸಾಧ್ಯ ಇಲ್ಲ. ಅವ್ರ ಕುಟುಂಬ ಏನು ತೀರ್ಮಾನ ತೊಗೊಳುತ್ತೋ ಗೊತ್ತಿಲ್ಲ, ಬಟ್ ಆ ಕುಟುಂಬದ ಜೊತೆ ನಾವು ಖಂಡಿತವಾಗ್ಲೂ ಇದ್ದೇ ಇರ್ತೀವಿ. Yes yes ma'am, yes yes.
Thank you sir, thank you so much sir. Yes, ಇದು ಉಮಾಪತಿ ಅವರ ಮಾತುಗಳು.